ಒಂದು ವಾರ ಆಗೈತೆ ಊಟ ಮಾಡಿ, ಮೂರು ಮಕ್ಕಳು ಕಟ್ಕೊಂಡು ನಾವು ಎಲ್ಲ ಸಾವನ್ ಮನೆಗೆ ಬಂದು ಹೋದಂಗೆ ಹೋಯ್ತವ್ರೆ, ಒಬ್ರಾರ ಕೇಳಿಲ್ಲ ನಮ್ಮನ್ನ. ನಾವು ಹತ್ತು ಎಕರೆಗೆ ಹೊಗೆ ಸೊಪ್ಪು ಹಾಕಿದ್ದು, ಸುಮಾರು ಒಂದು ಎಂಟು ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗೈತೆ. ಕಟಾವ್ಗೆ ಬಂದಿತ್ತು, ಆಗಿರೋ ಒಂದು ಹದಿನೈದು ಲಕ್ಷ ಗಂಟನೂ ದುಡ್ಡಾಗೋದು, ಫುಲ್ ಎಲ್ಲ ಮುಳುಗಡೆ ಆಗೈತೆ. ನಮ್ಗೆ ಏನಾರ ಸಹಾಯ ಮಾಡಿ ಅಂತ ಕುಮಾರಸ್ವಾಮಿ ಅವ್ರನ್ನ ಕೇಳಕ್ಕೆ ಬಂದಿದ್ದು. ಐವತ್ತು ಸಾವಿರ ಕೊಟ್ಟವ್ರೆ ಈಗ. ಹಾಂ, ಸರ್ಕಾರದಿಂದ ನಮಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀವಿ. ಸರ್ಕಾರದಿಂದ ಕೊಡಿಸ್ತೀವಿ, ನಮ್ಮ ಕಡೆಯಿಂದ ನಾನು ವೈಯಕ್ತಿಕವಾಗಿ ಐವತ್ತು ಸಾವಿರ ಕೊಡ್ತೀನಿ ಅಂತ ಕೊಟ್ಟವ್ರೆ.
ಯಾಕಂದ್ರೆ ನಿಮ್ಮದೇ ಕ್ಷೇತ್ರದವರು ಸಚಿವರಿದ್ದಾರೆ, ಪಶುಸಂಗೋಪನೆ ಸಚಿವರು ಕೆ ವೆಂಕಟೇಶ್ವರವರು ಸಚಿವರಿದ್ದಾರೆ, ಅವ್ರು ಬಂದಿಲ್ವಾ? ನಿಮ್ಗೆ ಭೇಟಿ ಮಾಡ್ಲಿಲ್ವಾ? ಇವತ್ತು ಪ್ರವಾಸ ಮಾಡಿದ್ರಲ್ಲ.
ಯಾರೂ ನಮ್ಮ ಹತ್ರ ಬಂದಿಲ್ಲ, ತಿರುಗೂ ನೋಡಿಲ್ಲ. ಎಲ್ಲರಿಗೂ ಪ್ರತಿಯೊಬ್ರಿಗೂ ನಮ್ಮ ಊರಲ್ಲಿ ಗೊತ್ತು ಅಲೆ ಮುಳುಗಡೆ ಆಗೈತೆ ಅಂತ. ಒಬ್ಬರು ನಮ್ಮ ಮನೆ ಹತ್ರನೂ ಬಂದಿಲ್ಲ, ಯಾರೂ ಕೇಳಿಲ್ಲ. ಬೆಳೆನೂ ಬಂದಿಲ್ಲ. ಅದಕ್ಕೆ ನಾವು ಸಾಯಕ್ಕೆ ಹೋಗಿಲ್ಲ, ಎಲ್ಲ ಸಾಯ್ಲಿ, ನಾವು ಸಾಯಕ್ಕಿಲ್ಲ, ನಮ್ಗೆ ಏನಾರ ಉಪಯೋಗ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ ಇದೀವಿ.
ಏನ್ ಕೇಳ್ಕೊತೀರಾ ಮುಖ್ಯಮಂತ್ರಿ ನಿಮ್ ಜಿಲ್ಲೆಯವರೇ, ಮೈಸೂರಿನವರೇ, ಸಿದ್ದರಾಮಯ್ಯನವರು?
ಮಾಡ್ಬೇಕು ಅದೇ ನಮ್ಮ ಕುಟುಂಬ ಉಳಿಸ್ಕೊಡ್ಬೇಕು ಅವರು ಒಳ್ಳೆ ಮನಸ್ಸಿಂದ ಅಷ್ಟೇ ಕೇಳ್ಕೊಳ್ಳೋದು. ಅವ್ರಿಗೆ ಒಳ್ಳೇದಾಯ್ತದೆ ಒಂದು ಕುಟುಂಬ ಉಳ್ಸಿದ್ರೆ, ಒಳ್ಳೆ ಮನಸ್ಸಿಂದ ನಮ್ಮ ಕುಟುಂಬ ಉಳಿಸ್ಕೊಡ್ಬೇಕು.
ಇಷ್ಟು ದಿನ ಬರಗಾಲ ಸಂಬಂಧ ನಾಡಿನ ರೈತರು ಪರಿತಪಿಸ್ತಾ ಇದ್ರು. ಕಳೆದ ಎರಡು ಮೂರು ದಿನಗಳಿಂದ ಸುರಿದಂಥ ಭಾರಿ ಮಳೆಯಿಂದ ಬೆಳೆಯನ್ನ ಮಾಡಿದಂಥ ಸಾಕಷ್ಟು ರೈತಾಪಿ ವರ್ಗ ಈಗ ಸಂಕಷ್ಟಕ್ಕೆ ಸಿಲುಕಿದೆ. ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಪಿರಿಯಾಪಟ್ಟಣ ತಾಲೂಕಿನ ಒಂದಷ್ಟು ಹಳ್ಳಿಗಳಲ್ಲಿ ನೆರೆ ಸಂಬಂಧ ಪ್ರವಾಸವನ್ನ ಮಾಡಿದ್ದಾರೆ. ಖುದ್ದು ಒಂದು ಮಹಿಳೆಗೆ ವೈಯಕ್ತಿಕವಾಗಿ ಧನ ಸಹಾಯವನ್ನು ಮಾಡುವ ಮುಖಾಂತರ ಮಾನವೀಯ ಅಂತಃಕರಣವನ್ನು ಮೆರೆದಿರ್ತಕ್ಕಂಥದ್ದು. ಸೊ ಈಗ ನಮ್ಮೊಟ್ಟಿಗೆ ರೈತ ಮಹಿಳೆ ಇದ್ರೆ ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಅಮ್ಮ ನಮಸ್ಕಾರ, ನಿಮ್ದು ಯಾವ ಊರು, ಎಷ್ಟು ಬೆಳೆ ಮಾಡಿದ್ರಿ?
ನಾವು ಗೊರಳಿ, ನಾವು ಹತ್ತು ಎಕರೆಗೆ ಹೊಗೆ ಸೊಪ್ಪು ಹಾಕಿದ್ದು, ಸುಮಾರು ಒಂದು ಎಂಟು ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗೈತೆ. ಈಗೆಲ್ಲ ಮುಳುಗಡೆ ಆಗೈತೆ. ಭಾನುವಾರ ಸೊಪ್ಪು ಮುರಿಯಕ್ಕೆ ಜನ ಕೇಳ್ಕೊಂಡಿದ್ದು, ಕಟಾವ್ಗೆ ಬಂದಿತ್ತು, ಆಗಿರೋ ಒಂದು ಹದಿನೈದು ಲಕ್ಷ ಗಂಟನೂ ದುಡ್ಡಾಗೋದು, ಫುಲ್ ಎಲ್ಲ ಮುಳುಗಡೆ ಆಗೈತೆ. ನಮ್ಗೆ ಏನಾರ ಸಹಾಯ ಮಾಡಿ ಅಂತ ಕುಮಾರಸ್ವಾಮಿ ಅವ್ರನ್ನ ಕೇಳಕ್ಕೆ ಬಂದಿದ್ದು. ಐವತ್ತು ಸಾವಿರ ಕೊಟ್ಟವ್ರೆ ಈಗ. ಹಾಂ, ಸರ್ಕಾರದಿಂದ ನಮಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀವಿ. ಸರ್ಕಾರದಿಂದ ಕೊಡಿಸ್ತೀವಿ, ನಮ್ಮ ಕಡೆಯಿಂದ ನಾನು ವೈಯಕ್ತಿಕವಾಗಿ ಐವತ್ತು ಸಾವಿರ ಕೊಡ್ತೀನಿ ಅಂತ ಕೊಟ್ಟವ್ರೆ.
ಯಾಕಂದ್ರೆ ನಿಮ್ಮದೇ ಕ್ಷೇತ್ರದವರು ಸಚಿವರಿದ್ದಾರೆ, ಪಶುಸಂಗೋಪನೆ ಸಚಿವರು ಕೆ ವೆಂಕಟೇಶ್ವರವರು ಸಚಿವರಿದ್ದಾರೆ, ಅವ್ರು ಬಂದಿಲ್ವಾ? ನಿಮ್ಗೆ ಭೇಟಿ ಮಾಡ್ಲಿಲ್ವಾ? ಇವತ್ತು ಪ್ರವಾಸ ಮಾಡಿದ್ರಲ್ಲ.
ಯಾರೂ ನಮ್ಮ ಹತ್ರ ಬಂದಿಲ್ಲ, ತಿರುಗೂ ನೋಡಿಲ್ಲ. ಎಲ್ಲರಿಗೂ ಪ್ರತಿಯೊಬ್ರಿಗೂ ನಮ್ಮ ಊರಲ್ಲಿ ಗೊತ್ತು ಅಲೆ ಮುಳುಗಡೆ ಆಗೈತೆ ಅಂತ. ಒಬ್ಬರು ನಮ್ಮ ಮನೆ ಹತ್ರನೂ ಬಂದಿಲ್ಲ, ಯಾರೂ ಕೇಳಿಲ್ಲ.
ಅಲ್ಲ, ಕೆ ವೆಂಕಟೇಶ್ ಸಚಿವರು ಬರ್ಲಿಲ್ವಾ?
ಇಲ್ಲ, ಯಾರೂ ಬಂದಿಲ್ಲ, ಸಚಿವರು ಬಂದಿಲ್ಲ. ಓಟ್ ಹಾಕಿ ಅಂತ ಬರ್ತಾರೆ, ಬಂದಿಲ್ಲ. ಹದಿನೈದು ಲಕ್ಷ ರೂಪಾಯಿ ಆಗೋದು. ನಮ್ಮ ಕೇಳ್ದವ್ರು ಯಾರನ್ನ ಕೇಳ್ಕೊಂಡು ಹೇಳಿ ಬೇಕಾದ್ರೆ ನಾವು ಸುಳ್ಳು ಹೇಳ್ತಾ ಇಲ್ಲ. ಹದಿನೈದು ಲಕ್ಷ ರೂಪಾಯಿ ದುಡ್ಡಾಗೋದು, ಒಂದು ರೂಪಾಯಿ ಇಲ್ಲ ಇವತ್ತು.
ಅಷ್ಟು ಖರ್ಚಾಗೈತೆ. ಬೆಳಗ್ಗೆ ಬಂದವರಂತೆ ನಮ್ಮನ್ನ ಒಬ್ಬರು ವಿಚಾರಿಸಿಲ್ಲ, ಮಾತಾಡ್ಸಿಲ್ಲ. ಮೂರು ಮಕ್ಕಳು, ನಾವು ತುಂಬ ಬಡವರು, ಬಡ ಕುಟುಂಬದಿಂದ ಮಾಡಿದ್ದು, ಎಲ್ಲ ಲಾಸ್ ಆಗೈತೆ. ಸರ್ಕಾರದಿಂದ ಏನಾರ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ.
ಹೊಲ ಲೀಜು ಮಾಡ್ಕೊಂಡ್ರು.
ನಮ್ಮ ಹೊಲ ಜಮೀನು ಬ್ಯಾರೆರವು ನಾಲ್ಕು ಲಕ್ಷ ರೂಪಾಯಿಗೆ ಮಾಡ್ಕೊಂಡಿದ್ದು, ಐವತ್ತೈವತ್ತು ಸಾವಿರ ಕೊಟ್ಟು. ಅವು ಒಂದು ಸಾಲ ಮಾಡಿರೋದೇ ನಾವು ರೈತರಯ್ಯ, ಸಾಲ ಮಾಡೇ ಮಾಡಿರೋದು ಎಲ್ಲ.
ಏನ್ ಸಾಲ ಏನಾದ್ರು ಮಾಡ್ಕೊಂಡಿದ್ದೀರಾ? ಕೈ ಸಾಲ ಅಥವಾ ಬ್ಯಾಂಕ್ ಸಾಲ?
ಮೂರು ಮಕ್ಕಳು ಚಿಕ್ಕವರು, ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳು, ಯಾರೂ ಗೇಯರಿಲ್ಲ. ಸಂಘದಲ್ಲಿ ಎಲ್ಲ ತಗೊಂಡಿದ್ದೀವಿ, ಮೂರು ಲಕ್ಷ ತಗೊಂಡಿದ್ದೀವಿ ಧರ್ಮಸ್ಥಳ ಸಂಘದಲ್ಲಿ ಹೊಗೆ ಸೊಪ್ಪಿಗೆ. ಹಿಂಗೆ ಜನಗಳು ತಾವೆಲ್ಲ ಮಾಡಿದ್ದೀವಿ, ಸುಮಾರು ಸಾಲ ಮಾಡಿದ್ದೀವಿ. ಬ್ಯಾಂಕಲ್ಲೂ ಮೂರು ಲಕ್ಷ ಐತೆ. ಏನಾರ ಸಹಾಯ ಮಾಡಬೇಕು ನಮ್ಗೆ. ಬೆಳೆನೂ ಬಂದಿಲ್ಲ, ಅದಕ್ಕೆ ನಾವು ಸಾಯಕ್ಕೆ ಹೋಗಿಲ್ಲ, ಎಲ್ಲ ಸಾಯ್ಲಿ, ನಾವು ಸಾಯಕ್ಕಿಲ್ಲ, ನಮ್ಗೆ ಏನಾರ ಉಪಯೋಗ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ.
ಸರ್ಕಾರದವರು ಸಹಾಯ ಮಾಡಲಿ.
ಸರ್ಕಾರದವ್ರು ಸಹಾಯ ಮಾಡಬೇಕು.
ಏನ್ ಕೇಳ್ಕೊತೀರಾ ಮುಖ್ಯಮಂತ್ರಿ ನಿಮ್ ಜಿಲ್ಲೆಯವರೇ, ಮೈಸೂರಿನವರೇ, ಸಿದ್ದರಾಮಯ್ಯನವರು?
ಅದೇ ನಮ್ಮ ಕುಟುಂಬ ಉಳಿಸ್ಕೊಡ್ಬೇಕು ಅವರು ಒಳ್ಳೆ ಮನಸ್ಸಿಂದ, ಅಷ್ಟೇ ಕೇಳ್ಕೊಳ್ಳೋದು. ಅವ್ರಿಗೆ ಒಳ್ಳೇದಾಯ್ತದೆ ಒಂದು ಕುಟುಂಬ ಉಳ್ಸಿದ್ರೆ, ಒಳ್ಳೆ ಮನಸ್ಸಿಂದ ನಮ್ಮ ಕುಟುಂಬ ಉಳಿಸ್ಕೊಡ್ಬೇಕು ಅಷ್ಟೇ.
ಅಲ್ಲ, ನೀವು ಹೇಳ್ತಾ ಇದ್ರಿ ಇಷ್ಟು ದೊಡ್ಡ ಮಟ್ಟದ ಹಾನಿ ಅಂತ ಹೇಳ್ತಾ ಇದ್ರಿ. ಬೆಳಗ್ಗೆ ಪಶುಸಂಗೋಪನೆ ಸಚಿವರು ನಿಮ್ಮೂರಿನ ಅಕ್ಕಪಕ್ಕದ ಗ್ರಾಮಗಳಿಗೆಲ್ಲ ಭೇಟಿ ನೀಡಿದ್ದಾರೆ.
ಬಂದವರು ನಮ್ನ ಯಾರು ಕೇಳುವಿಲ್ಲ, ಮಾತಾಡ್ಸು ಇಲ್ವಲ್ಲ. ನಮ್ಗೆ ಏನು ಗೊತ್ತಾಗಬೇಕು ನಮ್ಮ ಯೋಚನೆ? ನಮ್ಗೆ ಒಂದು ವಾರ ಆಗೈತೆ ಊಟ ಮಾಡಿ, ಮೂರು ಮಕ್ಕಳು ಕಟ್ಕೊಂಡು ನಾವು ಎಲ್ಲ ಸಾವನ್ ಮನೆಗೆ ಬಂದು ಹೋದಂಗೆ ಹೋಯ್ತವ್ರೆ, ಒಬ್ರಾರ ಕೇಳಿಲ್ಲ ನಮ್ಮನ್ನ. ಈಗ ಕುಮಾರಣ್ಣ ಅವ್ರು ಬಂದ್ರಲ್ಲ, ಯಾರು ಹೇಳಿ ಕರ್ಕೊಬಂದ್ರು, ನಮ್ಗೇನು ಗೊತ್ತಿಲ್ಲ. ಅದೇ ಸರ್ಕಾರದಿಂದ ಸಹಾಯ ಮಾಡಲಿ, ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ ಅಂತ ಐವತ್ತು ಸಾವಿರ ರೂಪಾಯಿ ಕೊಟ್ಟವ್ರೆ ಅವ್ರ ಕಡೆಯಿಂದ. ಚಿಕ್ಕ ಮಕ್ಕಳು, ಎರಡು ಹೆಣ್ಮಕ್ಳು, ಒಬ್ಬನೇ ಮಗ, ಅವನೇ ಮಗ.
ಅವನೇ ಮಗ, ಬಾ ಬಾ ಮಗ.
ನಮ್ಗೆ ಸಹಾಯ ಮಾಡಬೇಕು ಸರ್ಕಾರ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಈಗ ಅವ್ರಿಗೆ ಎಲ್ಲರಿಗೂ ಗೊಬ್ಬರನೇ ಒಂದು ಲಕ್ಷ ರೂಪಾಯಿನ ಗೊಬ್ಬರ ಹಾಕಿದ್ದೀವಿ. ಬೋರ್ಡಿಂದನಾರು ಎಲ್ಪ್ ಮಾಡಿಸಿ ಏನಾರು ಒಂದು ಸ್ವಲ್ಪ ಸಹಾಯ ಮಾಡಬೇಕು. ಬೋರ್ಡ್ಗೆ ಒಂಚೂರು ಹೇಳಿ ಗೊಬ್ರದ ದುಡ್ಡನ್ನಾರ ಕಮ್ಮಿ ಮಾಡಿಸಿದ್ರೆ ಎಷ್ಟೋ ನಮ್ಗೆ ಉಪಯೋಗ ಆಯ್ತದೆ. ಗೊಬ್ಬರ ಒಂದು ಲಕ್ಷ ರೂಪಾಯಿನ ಗೊಬ್ಬರ ಹಾಕಿದ್ದೀವಿ, ಅದನ್ನಾರ ಸಹಾಯ ಮಾಡಿ ಕಮ್ಮಿ ಮಾಡಿಕೊಟ್ರೆ ಎಷ್ಟೋ ಉಪಯೋಗ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪಿರಿಯಾಪಟ್ಟಣ ತಾಲೂಕಿನ ರೈತರ ಮಾತು.
ಈ ಫೋಟೋ ತಗೊಳ್ಳಿ.
ಸುಮಾರು ಹದಿನೈದು ಲಕ್ಷ ಬೆಲೆ ಬಾಳ್ತಕ್ಕಂತಹ ಹೊಗೆ ಸೊಪ್ಪಿನ ಬೆಳೆ ಲಾಸ್ ಆಗಿದೆ. ಇಲ್ಲೇನೆ ಪಿರಿಯಾಪಟ್ಟಣದ ಕ್ಷೇತ್ರದ ಶಾಸಕರು, ರಾಜ್ಯದ ಪಶುಸಂಗೋಪನೆ ಸಚಿವರು ಇಲ್ಲೇನೆ ಸುತ್ತಮುತ್ತ ಗ್ರಾಮಗಳಲ್ಲಿ ನೆರೆ ಸಮೀಕ್ಷೆಯನ್ನು ಮಾಡ್ತಾರೆ. ನಮ್ಮ ಗ್ರಾಮಕ್ಕೆ ಬಂದಿಲ್ಲ. ಯಾಕಂದ್ರೆ ನಾವು ಕಳೆದ ಬಾರಿ ಜೆ ಡಿ ಎಸ್ಗೆ ಮತ ಕೊಟ್ಟಿದ್ವಿ. ಆ ಕಾರಣಕ್ಕೋಸ್ಕರ ಕೆ ವೆಂಕಟೇಶ್ರವರು ದ್ವೇಷದ ರಾಜಕಾರಣವನ್ನ ರೈತರ ನೆರೆ ಪರಿಸ್ಥಿತಿಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ಪಕ್ಷಕ್ಕೆ ಓಟಾಗಿರಲಿ, ರಾಜಕಾರಣ ಮುಗಿದ ನಂತರ ನಾವು ಈ ರಾಜ್ಯದ ಜನತೆ ಆಗಿದ್ದೀವಿ, ನಾವು ಕೂಡ ಟ್ಯಾಕ್ಸ್ ಕಟ್ತೀವಿ. ನಮ್ಮ ರೈತರ ನೋವಿಗೆ ಸ್ಪಂದನೆ ಕೊಟ್ಟು ಈ ಒಂದು ನೆರೆ ಹಾನಿಯಾಗಿದೆ, ಹಾನಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Piriyapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.